ವಿಷಾಕಿ ಅವನ ಸಣ್ಣತನ, ಅವನಿಗೆ ಪ್ರಪಂಚದ ಜ್ಞಾನ ಇಲ್ಲ, ಏನಿಲ್ಲ. ನಾನು ಕಾನೂನು ಪಂಡಿತನೂ ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನನ್ನ ವೈಯಕ್ತಿಕವಾಗಿ ಸಾಮಾನ್ಯ ಜನರ ಥರ ಮಾತಾಡೋದಾದರೆ ಆ ವಿಷ ಹಾಕಿದವನ್ನ ಜೀವಾವಧಿವರೆಗೂ ಬಿಡಬಾರ್ದು. ಯಾಕೆಂದರೆ ಭಾಳ ವನ್ಯ ಮೃಗಗಳು ಅಂದರೆ ಭಾಳ ಪ್ರೇಮ ಇರಬೇಕು, ನಮಗೆ ಪ್ರೀತಿ ಇರಬೇಕು. ವಿಷ ಹಾಕೋ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಗೌರವ ಅಲ್ಲ. ಸರ್ಕಾರ, ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಭದ್ರವಾಗಿ ನಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದರೆ ಕಾಡನ್ನು ಕಾಯುವ ಜನ ಕಡಿಮೆ, ಸಂಬಳ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದ್ದಾರೆ, 108 ಆಗಿದೆ. ಆದ್ದರಿಂದ ರಕ್ಷಣೆ ಮಾಡಬೇಕಾದ್ದು, ಕಾಡುಗಳನ್ನು ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇವತ್ತು ಕೋತಿಗಳಿಗೆ ಹಾಕಿರ್ತಕ್ಕಂಥದ್ದು ಸರಿಯಲ್ಲ. ಇದನ್ನು ನಾನು ಮೊದಲೇ ನಿಮ್ಗೆ ಹೇಳಿದ್ರಂಗೆ ಇದಕ್ಕೆ ಒಬ್ಬ ವಿಷ ಹಾಕಿದವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡದೇ ಇದ್ದರೆ ನಿಜಕ್ಕೂ ಅಪರಾಧ ಮಾಡ್ದಂಗೆ ಆಗುತ್ತೆ. ಶಿಕ್ಷೆ ಕೊಡಲೇಬೇಕು, ಕಾಡನ್ನು ರಕ್ಷಣೆ ಮಾಡಬೇಕು, ವನ್ಯಮೃಗಗಳ ಬಗ್ಗೆ ತೀವ್ರವಾಗಿ ಗಮನ ಹರಿಸಬೇಕು ಅಂತೇಳಿ.